ಮತಗಟ್ಟೆ ಸಂಖ್ಯೆ ಒನ್ ಫೋರ್ ತ್ರೀ. ಮತಗಟ್ಟೆ ಸಂಖ್ಯೆ ಮತ್ತು ಹೆಸರು ಮೂವತ್ನಾಲ್ಕು.
ನೀರಿಗಾಗಿ ನೀರಿಗಾಗಿ ನಮ್ಗೆ ಬೇಕೇ ಬೇಕು. ಒಂದು ವರ್ಷದಿಂದ ನಮ್ಗೆ ನೀರಿಲ್ಲ, ಬೇಕೇ ಬೇಕು.
ನ್ಯಾಯ ಬೇಕು. ಮೇಕೆತ್ತಂಡ ಮೇವ್ರು
ತೀರಾ
చెప్పు, నువ్వు చెప్పప్ప.
ಬೇಕೇ ಬೇಕು, ನೀರು ಬೇಕು, ನಮ್ಗೆ ನ್ಯಾಯ ಬೇಕು. ನಮ್ಗೆ ನೀರಿಲ್ಲ, ವರ್ಷದಿಂದ ನೀರಿಲ್ಲ. ನಾವು ಬಾಧ ಬೀಳ್ತಾ ಇದ್ದೀವಿ, ನಮ್ಗೆ ನ್ಯಾಯ ಬೇಕು.
ಪಟ್ಕೊಟ್ಟಿ.
చెప్పురా చెప్పురా.
ಬೇಕೇ ಬೇಕು, ಬೇಕೇ ಬೇಕು. ಏನಕ್ಕಾಗಿ ಹೋರಾಟ?
ఓ చేతులు
ಏನಕ್ಕಾಗಿ ಹೋರಾಟ?
ಹೋರಾಟ. మాట్లాడుతురా, మాట్లాడు, మాట్లాడరా.
ಇದೇ ನಮ್ಮ ಎಕ್- ಆ, ಚಿಂತಾಮಣಿ ತಾಲೂಕು ಎಗವಮಿಂಡಗಲ್ ಗ್ರಾಮ. ಆ, ಸುಮಾರು ಒಂದೂವರೆ ವರ್ಷದಿಂದ ನೀರಿಲ್ಲದೆ ಪರದಾಡ್ತಾ ಇದ್ದಾರೆ. ಬಟ್ ಯಾವುದೇ ಅಧಿಕಾರಿ ಆಗ್ಲಿ, ಎಂ ಎಲ್ ಎ ಆಗ್ಲಿ, ಎಂ ಪಿ ಆಗ್ಲಿ, ಜೆಡ್ ಪಿ ಆಗ್ಲಿ ಯಾರ ತಲೆ ಕೆಡಿಸ್ಕೊಂತ ಇಲ್ಲ. ಆ ಆ ಇದ್ರಿಂದ ನಾವು ಇವತ್ತು ಎಂ ಪಿ ಎಲೆಕ್ಷನ್ ಇರೋದ್ರಿಂದ ನಾವು ಮತದಾನ ಬಹಿಷ್ಕಾರ ಮಾಡ್ತಾ ಇದೀವಿ ಎಗವಮಿಂಡಗಲ್ ಗ್ರಾಮದ ಗ್ರಾಮಸ್ಥರಿಂದ.
మీనా ఇద్దరు మాట్లాడతారా? మాట్లాడి ಮಾಡೋಲ್ಲ ಅಂತ.